ಭಾಗಿಯಾದವರ ಮೇಲೂ ಕೂಡ ಕೇಸ್ ದಾಖಲಾಗಿದೆ. ನಿನ್ನೆ ಮದ್ದೂರಿನಲ್ಲಿ ಹಿಂದೂ ಕಾರ್ಯಕರ್ತರಿಂದ ಮೆರವಣಿಗೆಯ ವಿಚಾರವಾಗಿ ಪ್ರತಿಭಟನೆಯಲ್ಲಿ ಭಾಗಿಯಾದವರ ಮೇಲೂ ಕೇಸ್ ದಾಖಲಾಗಿದೆ. KalluToorata, ಬಾವುಟ, ಬಂಟಿಂಗ್ಸ್ ಕಿತ್ತೆಸೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾಕಾರರ ಮೇಲೆ ಪ್ರತ್ಯೇಕ 2 ಎಫ್ಐಆರ್ ದಾಖಲಾಗಿದೆ. ಮುಸ್ಲಿಂ ಧರ್ಮದ ಬಾವುಟಕ್ಕೆ ಬೆಂಕಿ ಹಾಕಿದ್ದು, ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಹಾಕಿದ್ದಂತ ಬಂಟಿಂಗ್ಸ್ ಏನಿತ್ತು ಅದನ್ನ ಕಿತ್ತೆಸೆದವರ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿದೆ. ಪ್ರತಿಭಟನಾ ಮೆರವಣಿಗೆ ವೇಳೆ ಮಸೀದಿಗೆ ನುಗ್ಗೋದಕ್ಕೆ ಯತ್ನಿಸಿದ್ರಲ್ಲ, ಆ ವೇಳೆ ಕಟ್ಟಡಕ್ಕೆ ಕಲ್ಲು ತೂರಿದ ವಿಚಾರವಾಗಿ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಆಮೇಲೆ ಅದರ ಜೊತೆಗೆ ಪೊಲೀಸರ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ವಿಚಾರವಾಗಿಯೂ ಕೂಡ ಕೇಸ್ ದಾಖಲಾಗಿದೆ. BNS section 189(2), 189(4), 121, 121(2) ಮತ್ತೆ 190 ಇದರ ಅಡಿ ಎಫ್ಐಆರ್ ದಾಖಲಾಗಿದೆ. ಸದ್ಯ ಗಲಭೆ ಸೇರಿದಂತೆ ಒಟ್ಟು 5 ಎಫ್ಐಆರ್ಗಳು ದಾಖಲಾಗಿದೆ. ಮಂಡ್ಯದ ಮದ್ದೂರಿನ ಚನ್ನೇಗೌಡ ಬಡಾವಣೆ ನಿವಾಸಿಗಳು ನಿನ್ನೆ ಏನು ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಮೊನ್ನೆ KalluToorata ಆಗಿತ್ತಲ್ಲ, ಆ ವಿಚಾರವಾಗಿ ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರ ಮೇಲೆ ಕೇಸ್ ದಾಖಲಾಗಿದೆ. ಪರಿಸ್ಥಿತಿ ಹೇಗಿತ್ತು, ಯಾವ ತರದ ಸನ್ನಿವೇಶ ಸೃಷ್ಟಿಯಾಗಿತ್ತು, ಅದನ್ನು ನಿಭಾಯಿಸೋದಕ್ಕೆ ಎಷ್ಟು ಹರಸಾಹಸ ಪಟ್ಟರು ಅಧಿಕಾರಿಗಳು, ಇದೆಲ್ಲ ಕೂಡ ನಾವು ಗಮನಿಸಿದ್ವಿ. ಈಗ KalluToorata, ಬಾವುಟ, ಆಮೇಲೆ ಬಂಟಿಂಗ್ಸ್ ಅನ್ನ ಕಿತ್ತೆಸೆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನಾಕಾರರ ಮೇಲೆ ಪ್ರತ್ಯೇಕವಾದಂತ 2 ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಎಫ್ಐಆರ್ ಪ್ರತಿ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಮೇಲೆ ಅದನ್ನ ನಿಭಾಯಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಅದರ ಸಂದರ್ಭ, ಆ ಸನ್ನಿವೇಶ. ಮುಸ್ಲಿಂ ಧರ್ಮದ ಬಾವುಟಕ್ಕೆ ಬೆಂಕಿ ಇಟ್ಟಿದ್ದು, ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಹಾಕಿದ್ದಂಥ ಬಂಟಿಂಗ್ಸ್ಗಳೇನಿತ್ತು ಅದನ್ನೆಲ್ಲ ಕಿತ್ತೆಸೆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಎಫ್ಐಆರ್ ದಾಖಲಾಗಿದೆ. ಪ್ರತಿಭಟನಾ ಮೆರವಣಿಗೆ ವೇಳೆ ಮಸೀದಿಗೆ ನುಗ್ಗೋದಕ್ಕೆ ಕೂಡ ಒಂದಷ್ಟು ಮಂದಿ ಯತ್ನಿಸಿದ್ರಲ್ಲ, ಆ ವಿಚಾರವಾಗಿ ಕಟ್ಟಡಕ್ಕೆ ಕಲ್ಲು ತೂರಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಎಫ್ಐಆರ್. ಆ ಎಫ್ಐಆರ್ನ ಪ್ರತಿಯಲ್ಲಿ ಎಲ್ಲ ವಿಚಾರ ಕೂಡ ಉಲ್ಲೇಖ ಆಗಿದೆ.
ಇವಾಗ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಈಗ ಪ್ರತಿಭಟನೆಯಲ್ಲಿ ಭಾಗಿಯಾದವರ ಮೇಲೆ ಕೇಸ್ ದಾಖಲಾಗಿದೆ. ಆಮೇಲೆ ಮೆರವಣಿಗೆ ಸಂದರ್ಭದಲ್ಲಿ ಮಸೀದಿಗೆ ನುಗ್ಗೋದಕ್ಕೆ ಯತ್ನಿಸಿದ್ರಲ್ಲ, ಪ್ರತ್ಯೇಕವಾದಂಥ ಒಟ್ಟಿಗ 5 FIR ದಾಖಲಾಗಿದೆ ಅಂತೇಳಿ, ಈ ಹೆಚ್ಚಿನ ಡೀಟೇಲ್ಸ್ ಏನಿದೆ?
ಎಸ್ ಪ್ರಭು, ಏನು ನಿನ್ನೆ ರಾತ್ರಿ ಹಾಗೂ ಮೊನ್ನೆ ರಾತ್ರಿ ನಡೆದಂತ ಏನು ಗಲಭೆ ಪ್ರಕರಣಗಳು ಮದ್ದೂರಿನಲ್ಲಿ ನಡೀತು. ಆ ಒಂದು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಪ್ರತ್ಯೇಕವಾಗಿ ಒಟ್ಟು 5 FIR ಗಳನ್ನು ದಾಖಲು ಮಾಡಿದ್ದಾರೆ. ಏನು ಈ ಒಂದು ಪ್ರಕರಣದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನರ ಮೇಲೆ FIR ದಾಖಲಾಗಿರುವುದು. ಅದರಲ್ಲೂ ಕೂಡ ಏನು ನಿನ್ನೆ ದಿನ ಪ್ರತಿಭಟನಾ ಮೆರವಣಿಗೆಯಲ್ಲಿ ನಡೆದಂತಹ ಒಂದು ಮೆರವಣಿಗೆಯ KalluToorata ವೇಳೆ ಮಹಿಳೆಯರು ಭಾಗಿಯಾಗಿದ್ರು ಅಂತ ಹೇಳಿ ಅವರ ಮೇಲೂ ಕೂಡ ಪ್ರತಿಭಟನೆ ದಾಖಲಾಗಿರುವಂತದ್ದು. ಅದರಲ್ಲೂ ಕೂಡ ಸೌಮ್ಯ, ರಮ್ಯಾ, ಪಲ್ಲವಿ ಸೇರಿದಂತೆ ಸುಮಾರು 500 ಜನರ ಮೇಲೆ ಇದೀಗ ಪೊಲೀಸರು FIR ದಾಖಲಿಸಿ ಈ ಬಗೆಯಾಗಿ ಸದ್ಯಕ್ಕೆ 22 ಜನರು ಏನು ಅನ್ಯಕೋಮೆ ಜನರ ಯುವಕರನ್ನ ಬಂಧನಕ್ಕೆ ಒಳಪಡಿಸಿ 500 ಜನರ ಮೇಲೆ FIR ದಾಖಲೆ ಮಾಡುವಂತದ್ದು ಕಂಡುಬಂದಿದೆ. ಯಾಕೆಂದ್ರೆ ಏನು ನಿನ್ನೆ ದಿನ ಮೆರವಣಿಗೆ ವೇಳೆ ಮುಸ್ಲಿಮರ ಒಂದು ಧ್ವಜ ಕಿತ್ತು ಹಾಕಿದಂತ ಸಂದರ್ಭದಲ್ಲಿ ಅವರ ಮೇಲೆ 2 FIR ದಾಖಲಾಗಿದ್ರೆ, ಮತ್ತೊಂದು ಇನ್ನು 3 FIR ಗಳು ಏನ್ ಪ್ರತಿಭಟನೆ ದಿನ ಕಲ್ಲೆಸೆತ ಸಂಬಂಧಪಟ್ಟಂತೆ ಅವತ್ತು 3 FIR ಗಳು ದಾಖಲಾಗಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಿಗ್ಗೆ ADGP ಆಗಿರುವಂತಹ ಬೋರ್ಲಿಂಗ್ ಅವರು ಒಂದು ಮಾಹಿತಿಯನ್ನ ಕೊಟ್ಟು ಈ ಒಂದು ಪ್ರಕರಣದ ಬಗ್ಗೆ ಸಮೀಕ್ಷೆ ಅಂದ್ರೆ ಪೂರ್ತಿಯಾಗಿ ಏನೇನೆಲ್ಲ ಆಗಿದೆ ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ಸದ್ಯಕ್ಕೆ ನಾವು ಏನು ಮೊನ್ನೆ ರಾತ್ರಿ ಗಲಾಟೆಗೆ ಸಂಬಂಧಪಟ್ಟಂತೆ ಏನು KalluToorata ನಡೆಸಿದ ಅನ್ಯಕೋಮಿನ ಯುವಕರನ್ನ ಬಂಧಿಸಿ ಈಗ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದೀವಿ. ಅದರಲ್ಲಿ ಪ್ರಮುಖ ಆರೋಪಿ ಈಗ ನಾಪತ್ತೆ ಆಗಿದೆ, ಅವನಿಗೂ ಕೂಡ ಒಂದು ಬಲೆಯನ್ನ ಬೀಸಿದ್ದೀವಿ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೆರವಣಿಗೆಯಲ್ಲಿ ನಡೆದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಲ್ಲು ಎಸೆತ ಮತ್ತೆ ಬೆಂಕಿ ಹಚ್ಚುವುದು ಹಾಗೂ ಇದೇ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವ ಪ್ರಕರಣದಲ್ಲಿ 3 ಪ್ರಕರಣವನ್ನ ದಾಖಲಿಸುವುದಾಗಿ ಹೇಳಿ ಒಟ್ಟ 5 ಪ್ರಕರಣಗಳು ಈ ಒಂದು ಗಲಭೆಯಲ್ಲಿ ದಾಖಲಾಗಿದೆ. ಇದರಿಂದಾಗಿ ಸದ್ಯಕ್ಕೆ ಮದ್ದೂರು ಪರಿಸ್ಥಿತಿ ಶಾಂತವಾಗಿದ್ರು ಕೂಡ ನಾವು ಇನ್ನೂ 2 ದಿನಗಳ ಕಾಲ ಇಲ್ಲಿ ಒಂದು ಪೊಲೀಸರ ಭದ್ರತೆಯನ್ನು ನಿಯೋಜನೆ ಮಾಡ್ತೀವಿ. ಜೊತೆಗೆ ಈಗಾಗಲೇ ಕೂಡ ಇವರ ವಿರುದ್ಧ ಏನು BNS ಅಡಿಯಲ್ಲಿ 189(2), 189(4), 121, 121(2), 190 ಅಡಿಯಲ್ಲಿ ಈಗ FIR ದಾಖಲಾಗಿದ್ದಾಗಿ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು Prabhu.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.